parashuramಗೆ ಸ್ವಾಗತವನ್ನು ಕೋರ್ತೀನಿ. 8ನೇ ತರಗತಿ 2ನೇ ಸಂಕಲನಾತ್ಮಕ ಪರೀಕ್ಷೆ, ಅದನ್ನು ಮೌಲ್ಯಾಂಕನ ಅಂತಲೂ ಕೂಡ ಕರೀತಾ ಇದ್ದಾರೆ. 50 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಭಾಗ 1 ಮತ್ತು ಭಾಗ 2 ಎರಡೂ ಸಿಲೆಬಸ್ಸಿಂದ ಏನು ಮಾಡ್ತಾರೆ, ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಆಲ್ರೆಡಿ ನಾನು 2 ಕ್ವಶನ್ ಪೇಪರನ್ನು ಕನ್ನಡದಲ್ಲಿ ಹಾಕಿದ್ದೆ, ಎಸ್ ಎಸ್ ಅಲ್ಲಿ ಹಾಕಿದ್ದೀನಿ, ಹಿಂದಿಯಲ್ಲಿ ಹಾಕಿದ್ದೀನಿ. ಇದು ಮೂರನೇ ಕ್ವಶನ್ ಪೇಪರ್ ತುಂಬ ಇಂಪಾರ್ಟೆಂಟ್ ಅದ. ಉಳಿದ ವಿಷಯಗಳ ಕ್ವಶನ್ ಪೇಪರ್ ಸಹಿತ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. 8ನೇ ಕನ್ನಡದ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳನ್ನು ಹಾಕಿದ್ದೀವಿ, ಅವುಗಳನ್ನ ಸಹಿತ ಹೋಗಿ ಒಂದ್ಸರಿ ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಮೊದಲ ಮುಖ್ಯ ಭಾಗದಲ್ಲಿ 3 ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ಕೇಳಿದ್ದಾರೆ. 49 ಅನ್ನೋದು ಸರಿಯಾದ ಉತ್ತರ. 34 ವ್ಯಂಜನಗಳು, 25 ವರ್ಗೀಯ ವ್ಯಂಜನಗಳು, 9 ಅಂತಕ್ಕಂಥದ್ದು ಅವರ್ಗೀಯ ವ್ಯಂಜನಗಳ ಸಂಖ್ಯೆ. ಇವುಗಳಲ್ಲಿ ಆದೇಶ ಸಂಧಿಗೆ ಉದಾಹರಣೆಯಾದ ಪದ ಅಂತ ಕೇಳಿದ್ರು ಹುಲ್ಲುಗಾವಲು. ಬೆಟ್ಟದ ಅವರೆ ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ತತ್ಪುರುಷ ಸಮಾಸ. ಸಂಬಂಧೀಕರಣ ಪದಗಳ ಪ್ರಶ್ನೆಗಳು 2 ಇದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಗಣೇಶ ಅಂಕಿತನಾಮ ಆದರೆ ಪಂಡಿತ ಡ್ಯಾಶ್ ಕೇಳಿದ್ರು ಅನ್ವರ್ಥನಾಮ. ವರ್ಷ, ವರುಷ, ಪುಣ್ಯ, ಪುಣ್ಯ ಅಂತಕ್ಕಂಥದ್ದು ಬರ್ತದೆ. ಮುಂದೆ ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ 7 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 7 ಪ್ರಶ್ನೆ ಸರಿಯಾದ ಉತ್ತರಕ್ಕೆ 1 ಅಂಕ, ಒಟ್ಟಾರೆಯಾಗಿ 7 ಅಂಕ ಈ ವಿಭಾಗದಲ್ಲಿ. ಪ್ರಶ್ನೆ 6, ರಹೀಮನು ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು? ಬಾಗಲೋಡಿಯ ಅಬ್ದುಲ್ ರಹೀಮ ಸಾಹೇಬ ಮಗ್ಗವನ್ನು ಮುಟ್ಟದೆ 20 ವರ್ಷಗಳಾಗಿತ್ತು. DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅವರ ಅಜ್ಜಿ ಎಂದರೆ ತಾಯಿಯ ತಾಯಿ ಸಾಕಮ್ಮ ಹಾಗೂ ಸೋದರ ಮಾವ ತಿಮ್ಮಪ್ಪ. ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದೇನು? ವಿದೇಶಗಳಲ್ಲಿ ನೀರಿಗಿಂತ ಕೋಲಾ ಅಗ್ಗವಾಗಿ ಸಿಗ್ತದೆ. ಕನ್ನಡ ತಾಯಿಯ ಬಸಿರ ಹೊನ್ನಗನಿ ಯಾರು? ಕನ್ನಡ ತಾಯಿಯ ಬಸಿರ ಹೊನ್ನಗನಿ ವಿದ್ಯಾರಣ್ಯರು. ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ? ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ದೊಡ್ಡ ಮರವಾಗಿ ಬೆಳೆಯುತ್ತದೆ. ಪ್ರಶ್ನೆ 11, ನಮ್ಮೆದೆಯ ಕಾಮಧೇನು ಯಾರು? ನಮ್ಮ ಕನಸುಗಳೇ ನಮ್ಮೆದೆಯ ಕಾಮಧೇನು. ಮುದುಕಿಯನ್ನ ಭೇಟಿಯಾದ ವ್ಯಕ್ತಿ ಯಾರು? ಮುದುಕಿಯನ್ನ ದಾರಿಯಲ್ಲಿ ಭೇಟಿಯಾದ ವ್ಯಕ್ತಿ ಯಾರೆಂದರೆ ಹಳ್ಳಿಯಲ್ಲಿ ಮಳೆಯಿಲ್ಲದೆ ಪಟ್ಟಣಕ್ಕೆ ಹೋಗಿ ದುಡಿಯೋಣ ಎಂದು ಹೊರಟ ಬಡವನಾದ ತಿಮ್ಮರಾಯ. 2 ಅಂಕದ ಪ್ರಶ್ನೆಗಳು 5 ಇದಾವ, ಒಟ್ಟಾರೆ 10 ಅಂಕ. ಪ್ರಶ್ನೆ 13, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆ ಎಂದು ದೊರೆಮಗನು ಹೇಗೆ ಕಂಡುಹಿಡಿದನು? ದೊರೆಮಗನಿಗೆ ತಮ್ಮ ಅರಮನೆಗೆ ಇಷ್ಟು ಸೊಗಸಾದ ಹೂವು ಎಲ್ಲಿಂದ ಬರುತ್ತದೆ ಎನ್ನುವುದನ್ನು ತಿಳಿಯುವ ಕುತೂಹಲ ಉಂಟಾಯಿತು. ಅದಕ್ಕಾಗಿ ಆತನು ತಮ್ಮ ಅರಮನೆಗೆ ಹೂವು ತಂದು ಕೊಡುವ ದೊಡ್ಡ ಹುಡುಗಿಯನ್ನ ಹಿಂಬಾಲಿಸಿದ. ಮನೆಯ ಸುತ್ತ ಹೂವಿನ ಗಿಡಗಳು ಇಲ್ಲದನ್ನು ಗಮನಿಸಿ ಅರಮನೆಗೆ ಹಿಂದಿರುಗಿದನು. ಮಾರನೇ ದಿನ ಸೂರ್ಯನು ಹುಟ್ಟುವ ಮೊದಲೇ ಹೂ ತರುತ್ತಿದ್ದ ಹುಡುಗಿಯ ಮನೆಯ ಮುಂದೆ ದೊಡ್ಡ ದೊಡ್ಡ ಮರದ ಮೇಲೆ ಅವಿತು ಕುಳಿತುಕೊಂಡ. ಅಲ್ಲಿ ಹೂವನ್ನು ಅರಮನೆಗೆ ತರುತ್ತಿದ್ದ ಹುಡುಗಿಯ ತಂಗಿಯು ಹೂವಾಗುವುದನ್ನು ಕಂಡ. ಹೀಗೆ ದೊರೆಮಗನು ಅರಮನೆಗೆ ಹೂ ತಂದು ಹೂ ಎಲ್ಲಿಂದ ಬರ್ತದೆ ಎನ್ನುವುದನ್ನು ಕಂಡುಹಿಡಿದ.
ಚಾವುಂಡರಾಯ ಯಾರು? ಆತನ ವಿಶೇಷತೆ ಏನು? ಚಾವುಂಡರಾಯ ತಲಕಾಡಿನ ಗಂಗಾ ಅಂಶದ ದೊರೆಗಳಾದ ಮಾರಸಿಂಹ, ರಾಚಮಲ್ಲ, ರಕ್ಕಸಗಂಗರ ಮಂತ್ರಿ. ಜನರು ಚಾವುಂಡರಾಯನನ್ನ ರಾಯ ಅಣ್ಣ ಎಂದೇ ಕರೆಯುತ್ತಿದ್ದರು. ಸ್ವತಃ ಕವಿಯಾದ ಚಾವುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಎಂದರೆ ಚಾವುಂಡರಾಯ ಪುರಾಣ ಎಂಬ ಹೆಸರಿನ 63 ಪುಣ್ಯ ಪುರುಷರ ಚರಿತ್ರೆ ಬರೆದನು. ಕೋಗಿಲೆಯ ಗಾನ ಪ್ರಕೃತಿಗೆ ಹೇಗೆ ಸಂಭ್ರಮಿಸಿತು? ಕೋಗಿಲೆಯ ಕೂಹು ಕೂಹು ಧ್ವನಿಯನ್ನ ಕೇಳಿ ಜಗವು ಝುಮ್ಮೆಂದಿತು. ಕೋಗಿಲೆಯ ಧ್ವನಿಯನ್ನ ಕೇಳಿ ನೀರವ ಪರ್ವತ ಕಾನನ ಶ್ರೇಣಿಯು ಮುದವನ್ನ ತಾಳಿ ಮರುದನಿ ಮಾಡಿತು. ಕೋಗಿಲೆಯ ಗಾನವನ್ನ ಕೇಳಿ ಗಗನವು ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು. ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ತೆರೆಗಳ ಮೂಲಕ ಚಪ್ಪಾಳೆಯನ್ನ ತಟ್ಟಿತು. ಕೋಗಿಲೆಯು ತನ್ನ ಮಧುರವಾದ ಧ್ವನಿಗೆ ತನ್ನನ್ನು ತಾನೇ ಮರೆಯುತ್ತಾ ಕೂಹು ಕೂಹು ಎಂದು ಹಾಡಿತು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಸ್ಪಂದಿಸಿತು. ಪ್ರಶ್ನೆ 16, ಐದಕ್ಕೆ ಮಾರಯ್ಯ ಕಾಯಕದ ಮಹತ್ವವನ್ನು ಹೇಗೆ ನಿರೂಪಿಸಿದ್ದಾನೆ? ಕಾಯಕದಲ್ಲಿ ನಿರತವಾದಾಗ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆ ಮಾಡುವುದನ್ನಾದರೂ ಮರೆಯಬೇಕು, ಜಂಗಮರು ಮುಂದೆ ಬಂದರೂ ಅದರ ಹಂಗನ್ನು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವನ್ನು ಇತ್ತಾದರೂ ಕಾಯಕದಲ್ಲಿ ತಲ್ಲೀನರಾಗಬೇಕು ಎಂಬುದಾಗಿ ಆಯ್ದಕ್ಕಿ ಮಾರಯ್ಯ ಅವರು ಕಾಯಕದ ಮಹತ್ವವನ್ನು ನಿರೂಪಿಸಿದ್ದಾರೆ ಅಂತ ಬರೀಬೇಕು. ಪ್ರಶ್ನೆ 17, ಲೇಖಕರಾದ ಶ್ರೀ ಎಚ್ ನರಸಿಂಹಯ್ಯ ಅವರಿಗೆ ವಿಮಾನಯಾನದ ಬಗ್ಗೆ ಭಯವಿಲ್ಲವೇಕೆ? ಲೇಖಕರಾದ ಶ್ರೀ ಎಚ್ ನರಸಿಂಹಯ್ಯ ಅವರಿಗೆ ವಿಮಾನದ ಯಾನದ ಬಗ್ಗೆ ಭಯವಿಲ್ಲ. ಏಕೆಂದರೆ ವಿಮಾನಕ್ಕೆ ಯಾವಾಗಲೂ ಎಮ್ಮೆ, ಹಸು, ಜನ ಅಡ್ಡ ಬರೋದಿಲ್ಲ. ಜೊತೆಗೆ ವಿಮಾನವನ್ನು ಯಾರೂ ಓವರ್ಟೇಕ್ ಮಾಡುವ ಪ್ರಸಂಗವೂ ಇಲ್ಲ. ಮುಂದಿನ ಪ್ರಶ್ನೆ, ಸಾಹಿತಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿ ವಾಕ್ಯ ರೂಪದಲ್ಲಿ ಬರೀಬೇಕು. 2 ಅಂಕ, ಒಂದೇ ಒಂದು ಪ್ರಶ್ನೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ. ಕಾಲ 1891, ಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ. ಕೃತಿಗಳು ಯಶೋಧರ ಚರಿತೆ, ಚಿಕ್ಕವೀರ ರಾಜೇಂದ್ರ, ಗೌತಮಿ ಹೇಳಿದ ಕತೆ. ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ. ಇದನ್ನು ವಾಕ್ಯ ರೂಪದಲ್ಲಿ ಬರೆದ್ರೆ ಸಾಕು. ಮುಂದೆ ಪದಭಾಗ ಕೊಟ್ಟಿದ್ದಾರೆ. ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳಲಿಕ್ಕೆ 3 ಅಂಕಗಳನ್ನು ಇತ್ತು. ಕೆಲರು ಗೋಧಿಯ ಸಾಮೆಯನ್ನು, ಕೆಲರು ನವನೆಯ ಕಂಬು ಜೋಳವ, ಕೆಲರು ಹಾರಕವೆಂದು, ಕೆಲವರು ನೆಲ್ಲನತಿಶಯವ ಅಂತ ಇದೆ. ಸೊ ಇದು ಏನು ಮಾಡಬೇಕು? 3 4 3 4ದಲ್ಲಿ ಮಾತ್ರೆಗಳನ್ನು ಹಾಕಿ ಭಾಮಿನಿ ಷಟ್ಪದಿಯಲ್ಲಿ ಬರ್ತದೆ. ಸೊ ಇಲ್ಲಿ ಎಷ್ಟು ಬರ್ತದೆ? 3 4 3 4 ಅಂದರೆ 14, ಇಲ್ಲಿ 14, ಇಲ್ಲಿ 21 ಮತ್ತು ಮೇಲೆ ಒಂದು ಗುರು, 7 14 21 ಮತ್ತು 2. ಸೊ ಈ ಥರನಾಗಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಗಣ ವಿಭಾಗ ಮಾಡಿ ಪ್ರಸ್ತಾರ ಹಾಕಿ ಕೆಳಗಡೆ ಇದು ಮಾತ್ರಾಗಣ ಆಧಾರಿತ ಭಾಮಿನಿ ಷಟ್ಪದಿಯಾಗಿದೆ ಅಂತ ಬರೆದ್ರೆ 3 ಮಾರ್ಕ್ಸ್ ಕೊಡ್ತಾರೆ. ಆಮೇಲೆ ಮುಂದಿನ ಪ್ರಶ್ನೆ, ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡಬೇಕು. 3 marks question. ಸೀತೆಯ ಮುಖ ಕಮಲದಂತೆ ಅರಳಿತು, ಇದು ಉಪಮಾ ಅಲಂಕಾರ. ಲಕ್ಷಣ, ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದನ್ನು ಉಪಮಾ ಅಲಂಕಾರ ಅಂತ ಕರಿತೀವಿ. ಉಪಮೇಯ ಮನೋರಮೆಯ ಮುಖ, ಉಪಮಾನ ಕಮಲ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಅರಳೋದು. ಸಮನ್ವಯ, ಇಲ್ಲಿ ಉಪಮೇಯವಾದ ಮನೋರಮೆಯ ಮುಖವನ್ನ ಉಪಮಾನವಾದ ಕಮಲಕ್ಕೆ ಪರಸ್ಪರವಾಗಿ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರಕ್ಕೆ ಉದಾಹರಣೆ ಆಗಿದೆ.
ಮುಂದೆ ಗಾದೆ ಮಾತನ್ನ ಮಹತ್ವವನ್ನು ವಿಸ್ತರಿಸಿ ಬರಿಬೇಕು, 3 ಅಂಕ. ಮಾತು ಬೆಳ್ಳಿ ಮೌನ ಬಂಗಾರ. ಸೊ ಯಾವುದೇ ಒಂದು ಗಾದೆ ಮಾತನ್ನು ಬರೆಯುವಾಗ ಸ್ನೇಹಿತರೆ ಇಷ್ಟು ಮೇನ್ ಆಗಿ ಫಸ್ಟ್ ಆಗಿ ಬರಿಬೇಕು. ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರೋದ್ರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಮುತ್ತುಗಳೇ ಈ ಗಾದೆಗಳು. ಬಿಂದುವಿನಂಥ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲಾರ್ಥ ಅಡಗಿದೆ ಅಂತ ಮಹತ್ವದ ಗಾದೆಗಳಲ್ಲಿ ಮಾತು ಬೆಳ್ಳಿ ಮೌನ ಬಂಗಾರವು ಒಂದು ಅಂತ ಬರೆದು ಒಬ್ಬ ವ್ಯಕ್ತಿ ವಿದ್ಯಾರ್ಥಿ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ಅದರ ಮಹತ್ವವನ್ನು ನೀವೇನು ಮಾಡಬೇಕಪ್ಪ ಅಂದರೆ ಬರಿಬೇಕು. ಸೊ 3 ಮಾರ್ಕ್ಸ್ ಏನು ಕೊಡ್ತಾರೆ ನಿಮಗೆ ಕೊಡ್ತಾರೆ. ಇನ್ನೊಂದು ಗಾದೆ ಮಾತಿತ್ತು, ಕೈ ಕೆಸರಾದರೆ ಬಾಯಿ ಮೊಸರು. ಇದನ್ನು ಕೂಡ ಸ್ವಲ್ಪ ನೋಡ್ಕೊಳ್ರಿ. ಕಷ್ಟಪಡಬೇಕು, ಕಷ್ಟಪಟ್ಟರೆ ಫಲ ಉಂಟು ಅಂತಕ್ಕಂಥ ಅರ್ಥ ಈ ಗಾದೆ ಮಾತು ಕೊಡ್ತದೆ. ಮುಂದೆ ಹೇಳಿಕೆಗಳಿದ್ದಾವೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಬೇಕು. 2 ಅದಾವ. ಸೊ ಟೋಟಲಿ 4 ಮಾರ್ಕ್ಸು. ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ ಅಂತ ಇದೆ. ಇದು ಸುರಗಿ ಆತ್ಮಕಥೆಯಿಂದ ಆದ ಅಮ್ಮ ಎಂಬ ಗದ್ಯಪಾಠದಿಂದ ಆರಿಸಿದ್ದಾರೆ. ಸಂದರ್ಭ ನೋಡ್ಕೊಳ್ರಿ. ಮುಂದಿಂದು ನಮ್ಮಯ್ಯ ದೇಶ ಕಥೆಯ ನರೆದಲೆಗಂತಿದೆ. ಇದು ರಾಮಧ್ಯಾನ ಚರಿತ್ರೆ ಪದ್ಯಪಾಠದ ಒಂದು ವಾಕ್ಯ ಇತ್ತು. ಬರೆಯುವಾಗ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ ಅಂತಕ್ಕಂಥ 3 ಸ್ಟೆಪ್ಸ್ಗಳನ್ನು ಬರೀರಿ, 2 ಅಂಕ ನಿಮಗೆ ಕೊಡ್ತಾರೆ. ಮುಂದಿನ ಪ್ರಶ್ನೆ, ಪದ್ಯ ಪೂರ್ಣ ಮಾಡಬೇಕು, 2 ಮಾರ್ಕ್ಸ್. ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯೇ ಮೊಳಗುವಲ್ಲಿ, ನಮ್ಮ ಗುರಿಯ ಬಳಕೆ ನಡೆಗೆ ನಡೆಯುವ ಧೀರ ಪಯಣದಲ್ಲಿ ಅಂತಕ್ಕಂಥದ್ದಿತ್ತು. 2 ಮಾರ್ಕ್ಸ್ ಅನ್ನು ಕೊಡ್ತಾರೆ. ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೂ ಕೂಡ 2 ಅಂಕದ ಒಂದು ಪ್ರಶ್ನೆ ಕೊಟ್ಟಿದ್ರು. ಮಾತಾಪಿತರನ್ನು ಬಳಲಿಸುವಾತನು ಯಾತ್ರೆ ಮಾಡಿದರೇನು ಫಲ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೇನು ಫಲ ಅಂತ ಇದೆ. ಇದು ಬೇವು ಬೆಲ್ಲದೊಳಿರಲೇನು ಫಲ ಅಂತಕ್ಕಂಥ ಪದ್ಯಭಾಗದ ವಾಕ್ಯ ಇತ್ತು. ಇದನ್ನು ಕೂಡ ನೀವು ಫಸ್ಟ್ ಆಯ್ಕೆ ಬರೀಬೇಕು. ಆಮೇಲೆ ಅಲ್ಲಿರ್ತಕ್ಕಂಥ ಸಾರಾಂಶ ಮತ್ತು ಮೌಲ್ಯಗಳನ್ನು ಬರೆದ್ರೆ ಸೊ ನಿಮಗೆ ಫುಲ್ ಆಗಿ 2 ಮಾರ್ಕ್ಸ್ ಕೊಡ್ತಾರೆ. ಮುಂದೆ 8-10 ವಾಕ್ಯಗಳ ಉತ್ತರವನ್ನು ಬರಲಿಕ್ಕೆ 2 ಪ್ರಶ್ನೆಗಳಿದಾವೆ. ಸೊ ಟೋಟಲಿ ಇಲ್ಲಿ 6 ಅಂಕ ಇದಾವೆ. ಮೊದಲ ಪ್ರಶ್ನೆ ಇತ್ತು, ಮುದ್ದಣ್ಣನು ಪರಿಹಾಸ ಮಾಡಿದನೆಂದು ಮನೋರಮೆ ಹೇಳಿಲ್ಲ ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಇದನ್ನು ಕೂಡ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಳ್ರಿ, ಇದು ಇಂಪಾರ್ಟೆಂಟ್ ಕ್ವಶನ್. ಇನ್ನೊಂದಿತ್ತು, ಮುದ್ದಣ್ಣನಿಗೆ ಒಲಿಯದ ಮಂತ್ರವನ್ನು ತಿಳಿದುಕೊಳ್ಳುವ ವಿಚಾರದಲ್ಲಿ ಗಂಡ ಹೆಂಡತಿಯರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದನ್ನು ಕೂಡ ನೋಡ್ಕೊಳ್ರಿ. ಆಮೇಲೆ ಪದ್ಯದಿಂದ ಒಂದು ಪ್ರಶ್ನೆ ಇತ್ತು, ಗೆಳೆತನ ಇಹ ಲೋಕಕ್ಕಿರುವ ಅಮೃತ ಹೇಗೆ ವಿವರಿಸಿರಿ ಅಂತ ಕೊಟ್ಟಿದ್ದಾರೆ. ಇನ್ನೊಂದು, ಗೆಳೆಯರ ಮನಸ್ಸಿನ ಭಾವನೆ ಹೇಗಿರ್ತದೆ ತಿಳಿಸಿ ಅಂತಕ್ಕದ್ದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದು ಕೂಡ 2 ಪ್ರಶ್ನೆಗಳಲ್ಲಿ ಒಂದನ್ನು ಉತ್ತರಿಸ್ರಿ, ಒಂದು ಗದ್ಯ ಭಾಗದಿಂದ ಒಂದು ಪದ್ಯ ಭಾಗದಿಂದ ಅಂತ ಹೇಳ್ತಾ. ಸೊ ನೆಕ್ಸ್ಟ್ ಗದ್ಯ ಭಾಗವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಬೇಕಾಗಿತ್ತು. ಅಂಬೇಡ್ಕರ್ ಅವರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆ. ಅಂಬೇಡ್ಕರ್ ಅವರ ಜ್ಞಾನದಾಹ ಪುರಾತನ ಕಾಲದ ಚಕ್ರವರ್ತಿಯೊಬ್ಬನ ಸಾಮ್ರಾಜ್ಯ ದಾಹದಂದಿತ್ತು ಅಂತ ಇತ್ತು. ಪತ್ರ ಇದೆ. ಸೊ ಪತ್ರದಲ್ಲಿರ್ತಕ್ಕಂಥದ್ದು ಇದು ರಜೆ ಚೀಟಿತ್ತು. ನೀವು ಕಮಲ ಸರ್ಕಾರಿ ಪ್ರೌಢಶಾಲೆ, ಕುವೆಂಪು ನಗರ, ಮೈಸೂರು ತಿಳಿದು ಅಣ್ಣನ ಮದುವೆಗೆ ಹೋಗಲು 5 ದಿನಗಳ ರಜೆ ಕೋರಿ ಮುಖ್ಯ ಶಿಕ್ಷಕರಿಗೆ ರಜೆ ಚೀಟಿ ಬರೀರಿ ಅಂತ ಇತ್ತು. ಫಸ್ಟ್ ಈ ಕಡೆ ಸ್ಥಳ ದಿನಾಂಕ ಹಾಕ್ರಿ. ಆಮೇಲೆ ಇಂದ ಆಲ್ರೆಡಿ ಕೊಟ್ಟಿದ್ದಾರೆ ಕಮಲ ಸರ್ಕಾರಿ ಪ್ರೌಢಶಾಲೆ, ಕುವೆಂಪು ನಗರ, ಮೈಸೂರು. ಯಾರಿಗೆ? ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ, ಕುವೆಂಪು ನಗರ, ಮೈಸೂರು. ಸೊ 5 ದಿನಗಳ ರಜೆ ಕೋರಿ. ಸೊ ಇಲ್ಲಿ ಡೇಟನ್ನು ಹೊಂದಾಣಿಕೆ ಮಾಡಿ ಏನು ಮಾಡಬೇಕು, ನಮ್ಮ ಅಣ್ಣನ ಮದುವೆ ಇರುವ ಕಾರಣ 5 ದಿನಗಳ ರಜೆಯನ್ನು ಮಂಜೂರು ಮಾಡಬೇಕಾಗಿ ವಿನಂತಿ ಅಂತ ಬರೀರಿ. ವಂದನೆಗಳೊಡನೆ ಹಾಕಿ ತಮ್ಮ ನಂಬುಗೆಯ ಸಹಿ ಕಮಲ ಅಂತ ಬರೆದ್ರೆ ಈ ರಜೆ ಚೀಟಿ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಈ ಒಂದು ಕ್ವಶನ್ ಪೇಪರ್ ಅಂತ ಹೇಳ್ತಾ.